ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾಗ್ಯಲಕ್ಷ್ಮಿ ಬಾಂಡ್ ಇರುವವರಿಗೆ ಸರ್ಕಾರದ ಕಡೆಯಿಂದ ಫೈನಲಿ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯ ಒಂದು ಲಕ್ಷ ರೂಪಾಯಿ ಹಣ ಫೈನಲಿ ಬಿಡುಗಡೆ ಆಗಿದೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ದು ಆಲ್ರೆಡಿ ಮೆಚುರಿಟಿ ಆಗಿದೆ, ನೀವು ಇನ್ನೂ ಕೂಡ ಹಣ ಪಡೆಯೋದಕ್ಕೆ ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಅರ್ಜಿನ ಎಲ್ಲಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಇವಾಗ ಏನೆಲ್ಲ ದಾಖಲೆಗಳು ಪ್ರೆಸೆಂಟ್ ಕೊಡಬೇಕು, ಎಲ್ಲ ಇನ್ಫಾರ್ಮೇಷನ್ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದನೇ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಗ್ಯಲಕ್ಷ್ಮಿ ಬಾಂಡ್ ಅಂತಂದರೆ ಯಡಿಯೂರಪ್ಪನವರ ಕನಸಿನ ಯೋಜನೆ ಅಂತಲೇ ಹೇಳ್ಬೋದು. ಅವರ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಆ ಟೈಮಲ್ಲಿ ಅವರು ಈ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಅಂದರೆ ಬಡವರಿಗೆ, ಬಡವರ ಮನೆ ಹೆಣ್ಣು ಮಕ್ಕಳಿಗೆ ಹೆಲ್ಪ್ ಆಗಲಿ, ಅಂದರೆ ಬಡವರ ಹೆಣ್ಣು ಮಕ್ಕಳನ್ನ ಓದಿಸೋದಕ್ಕಾಗಲಿ, ಅವರಿಗೆ ಮುಂದೆ ಖರ್ಚಿಗಾಗಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಈ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಏನಿದೆ ಅದು ಕೇವಲ ಒಂದು ಕುಟುಂಬಕ್ಕೆ ಎರಡು ಹೆಣ್ಮಕ್ಳಿಗೆ ಮಾತ್ರನೇ ಕೊಡೋದು. ಯಾರೋ ರೀಸೆಂಟಾಗಿ ಕಮೆಂಟ್ ಹಾಕಿದ್ರು, ನಮ್ಮ ಮನೇಲಿ ಮೂರು ಜನ ಹೆಣ್ಮಕ್ಳು, ನಾಲ್ಕು ಜನ ಹೆಣ್ಮಕ್ಳಿದ್ದಾರೆ, ನಾವು ಪಡಿಬೋದಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ, ಸರ್ಕಾರದಿಂದ ರೂಲ್ಸ್ ಇರೋದೇ ಹಾಗೆ ಕೇವಲ ಒಂದು ಕುಟುಂಬಕ್ಕೆ ಎರಡು ಹೆಣ್ಮಕ್ಳಿಗೆ ಮಾತ್ರನೇ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಸಿಗೋದು. ಎರಡು ಹೆಣ್ಮಕ್ಳಿಗೆ ಮೊದಲನೇದು ಮತ್ತು ಎರಡನೇದು, ಈ ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರನೇ ಸಿಗೋದು. ಆ ಒಂದು ಬಾಂಡನ್ನು ಪಡಿಬೇಕು ಅಂದ್ರೂ ಕೂಡ ಒಂದಿಷ್ಟು ರೂಲ್ಸ್ಗಳಿರುತ್ತೆ. ನಿಮ್ಮ ಆದಾಯ ಆಗಲಿ ಅಥವಾ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕು, ಮತ್ತು ನೀವು ಯಾವುದೇ ನೌಕರರಾಗಿರಬಾರ್ದು, ಸರ್ಕಾರಿ ನೌಕರರಾಗಿರ್ಬಾರ್ದು, ಟ್ಯಾಕ್ಸ್ ಪೇ ಮಾಡ್ತಿರ್ಬಾರ್ದು, ಜಿ ಎಸ್ ಟಿ ಪೇ ಮಾಡ್ತಿರ್ಬಾರ್ದು, ಅಂಥವ್ರಿಗೆಲ್ಲ ಈ ಒಂದು ಯೋಜನೆ ಸಿಗೋದಿಲ್ಲ. ಇದು ಹೆಣ್ಣು ಮಕ್ಕಳ ಸಬಲೀಕರಣಕ್ಕೋಸ್ಕರ ಅಂತೇಳ್ಬಿಟ್ಟು ಮಾಡಿದ್ದಾರೆ ಈ ಒಂದು ಯೋಜನೆನ. ಮಕ್ಕಳು ಹೆಣ್ಮಕ್ಳು ಹದಿನೆಂಟು ವರ್ಷ ಆದಮೇಲೆ ಈ ಒಂದು ಹಣ ಮೆಚೂರ್ ಆಗೋದು. ಸೊ ಈಗೇನಾಗುತ್ತೆ ಅಂತಂದರೆ, ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಹದಿನೆಂಟು ವರ್ಷ ಒಳಗಿನ ಮಕ್ಳುಗಳನ್ನೇ ಮದುವೆ ಮಾಡ್ತಾ ಇದ್ರಲ್ವ. ಸೊ ಅಟ್ಲೀಸ್ಟ್ ಈ ಹಣದಾಸೆಗೋಸ್ಕರನಾದರೂ ಹದಿನೆಂಟು ವರ್ಷದವರೆಗೂ ಮಕ್ಕಳನ್ನ ಇಟ್ಕೊಳ್ಳಿ, ಓದಿಸ್ಲಿ, ಅವ್ರನ್ನೂ ಕೂಡ ಹೆಣ್ಮಕ್ಳನ್ನು ಕೂಡ ಮುಂದೆ ತರಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರೋದು. ಫೈನಲಿ ಇವಾಗ ಈ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನಾ ಜಾರಿಗೆ ತಂದು ಹದಿನೆಂಟು ವರ್ಷ ಕಂಪ್ಲೀಟ್ ಆಗೋಗಿದೆ. ಆಲ್ಮೋಸ್ಟ್ ಈಗ ತುಂಬ ಜನನೇ ಈ ಒಂದು ಮೆಚುರಿಟಿ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಟೋಟಲ್ ನಮ್ಮ ಕರ್ನಾಟಕದಲ್ಲಿ ಮೂವತ್ತ್ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಭಾಗ್ಯಲಕ್ಷ್ಮಿ ಬಾಂಡ್ ಫಲಾನುಭವಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಆಲ್ಮೋಸ್ಟ್ ಒಂದು ವರ್ಷದಿಂದನೂ ಕೂಡ ಮೆಚುರಿಟಿ ಆಗಿರೋರು ಅರ್ಜಿನ ಸಲ್ಲಿಸಿದ್ದಾರೆ ಹಣಕ್ಕೋಸ್ಕರ, ಬಟ್ ಹಣ ಇನ್ನೂ ಕೂಡ ಬಿಡುಗಡೆ ಆಗಿರಲಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ರು. ಯಾಕಂದರೆ ಈ ಒಂದು ಹಣ ಬಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸಂಬಂಧಪಟ್ಟಿರುತ್ತೆ. ಸೊ ಹಾಗಾಗಿ ಅವರು ಕೂಡ ಅಪ್ಡೇಟನ್ನು ಕೊಟ್ಟಿದ್ರು. ನಾನು ಆಲ್ರೆಡಿ ಇದ್ರ ಬಗ್ಗೆ ಮಾತಾಡಿದ್ದೀನಿ, ಎಷ್ಟು ಅರ್ಜಿಗಳು ಮೆಚುರಿಟಿಗೆ ಬಂದಿದೆ, ನಾವೆಲ್ಲ ಚೆಕ್ ಮಾಡ್ತಾ ಇದ್ದೀವಿ, ಎಲ್ಲ ಪ್ರೋಸೆಸ್ ಕೂಡ ನಡೀತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಫೈನಲಿ ಇವಾಗ ಹಣ ಬಿಡುಗಡೆ ಆಗಿದೆ.
ಸರ್ಕಾರದಿಂದ ಹಣ ಮಂಜೂರಾಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂದರೆ ಆಲ್ಮೋಸ್ಟ್ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ನಿಮಗೆ ಒಂದು ಲಕ್ಷ ರೂಪಾಯಿ ಸಿಗುತ್ತೆ. ಇವಾಗ ಆಲ್ರೆಡಿ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದೀರಾ ಅವರಿಗೆಲ್ಲ ಸಿಗುತ್ತೆ. ಅಂದರೆ ಮೆಚುರಿಟಿ ಹಣಕ್ಕೋಸ್ಕರ ಒಂದು ಅರ್ಜಿನೂ ಕೂಡ ಹಾಕಬೇಕು. ಇವಾಗ ಮೆಚುರಿಟಿ ಆಗಿದೆ ಅಂತಂದರೆ ಸುಮ್ಮ ಸುಮ್ಮನೆ ನಿಮ್ಮ ಅಕೌಂಟಿಗೆ ಬರೋಲ್ಲ. ಮೆಚುರಿಟಿ ಆಗಿದೆ ಅಂತಂದರೆ ನೀವು ಆ ಭಾಗ್ಯಲಕ್ಷ್ಮಿ ಬಾಂಡ್ ಇರುತ್ತಲ್ವ, ಆ ಒಂದು ಬಾಂಡು ಮತ್ತು ನಿಮ್ಮ ಮಗು ಕಡ್ಡಾಯವಾಗಿ ಆ ಎಂಟನೇ ತರಗತಿ ಏನೋ ಓದಿರಬೇಕು. ಆ ಎಂಟು ಅಟ್ಲೀಸ್ಟ್ ಒಂದು ಎಸ್ ಎಸ್ ಎಲ್ ಸಿ ಯಾರು ಓದಿರಬೇಕು. ಅಷ್ಟು ಓದಿದೆ ಅಂತಂದರೆ ನೀವು ಒಂದು ಸ್ಟಡಿ ಸರ್ಟಿಫಿಕೇಟ್ನು ಕೂಡ ಕೊಡಬೇಕಾಗುತ್ತೆ. ಜೊತೆಗೆ ನೀವೇನಾದರೂ ಬಾಲ್ಯ ವಿವಾಹ ಮಾಡಿದಿರಾ ಅಂದರೆ ಹದಿನೆಂಟು ವರ್ಷದ ಒಳಗೆ ನೀವು ಮದುವೆ ಮಾಡಿದ್ದೀರಾ ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಹಣ ಸಿಗೋದಿಲ್ಲ. ಕಡ್ಡಾಯವಾಗಿ ಎಂಟನೇ ತರಗತಿನ ಓದಿರಬೇಕು. ಜೊತೆಗೆ ಭಾಗ್ಯಲಕ್ಷ್ಮಿ ಬಾಂಡ್ ಇರಬೇಕು. ಇವಾಗ ನೀವು ಅರ್ಜಿ ಏನೇ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಕೊಡಬೇಕಂದ್ರೆ ಮೆಚುರಿಟಿ ಹಣಕ್ಕೋಸ್ಕರ ಭಾಗ್ಯಲಕ್ಷ್ಮಿ ಬಾಂಡು, ಆ ಮಗುವಿನ ಇವಾಗ ಏನು ಹದಿನೆಂಟು ವರ್ಷ ಆಗಿರುತ್ತಲ್ಲ ಅವ್ರದ್ದು ಒಂದು ಬ್ಯಾಂಕ್ ಅಕೌಂಟು, ಜೊತೆಗೆ ಅವರ ಆಧಾರ್ ಕಾರ್ಡು, ಜೊತೆಗೆ ಅವರ ವಿದ್ಯಾಭ್ಯಾಸದ ಸರ್ಟಿಫಿಕೇಟು ಬಹುಶಃ ಕೇಳ್ಬೋದು ಅನ್ಕೋತೀನಿ. ಈ ಇಷ್ಟನ್ನ ತಗೊಂಡೋಗಿ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸೊ ಇದು ಅಲ್ಲೇ ಪ್ರೋಸೆಸ್ ನಡೆಯೋದು, ಹಾಗಾಗಿ ಅಲ್ಲೇ ಹೋಗಿ ನೀವು ತಲಿಸ್ ಸಲ್ಲಿಸಬೇಕಾಗುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ತಾಲೂಕು ಪಂಚಾಯಿತಿಗಳಲ್ಲಿ ಅಥವಾ ತಾಲೂಕು ಕಚೇರಿಗಳಲ್ಲಿ ಕೂಡ ಹೋಗಿ ವಿಚಾರಿಸ್ಬೋದು. ಅದು ಅವ್ರು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾರೆ. ನೀವು ಎಲ್ಲೂ ಮಸ್ಟ್ ಆ್ಯಂಡ್ should ಆಗಿ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಈ ಒಂದು ಅರ್ಜಿನ ಸಲ್ಲಿಸಬೇಕು. ಅರ್ಜಿನ ಸಲ್ಲಿಸಿದ್ಮೇಲೆ ಅವರು ಕೂಡ ವೆರಿಫಿಕೇಷನ್ ಎಲ್ಲ ಮಾಡ್ತಾರೆ. ಪ್ರೋಸೆಸ್ ತುಂಬಾ ಇರುತ್ತೆ. ಅವರೆಲ್ಲ ವಿಚಾರಿಸ್ತಾರೆ, ನೀವೇನಾದರೂ ಹದಿನೆಂಟು ವರ್ಷದ ಒಳಗೇನೆ ಮದುವೆ ಮಾಡಿದ್ದೀರಾ ಅಥವಾ ಏನಾದರೂ ಹತ್ತು ಎಂಟನೇ ತರಗತಿ ಕಂಪ್ಲೀಟ್ ಆಗಿಲ್ವಾ, ಅನ್ಎಜುಕೇಟೆಡ್ ಆಗಿದ್ದಾರಾ, ಮದುವೆ ಆಗಿದೆಯಾ, ಸೊ ಎಲ್ಲ ವಿಚಾರಣೆ ನಡೆಸಿ ನಂತರ ಈ ಹಣನ ಬಿಡುಗಡೆ ಮಾಡ್ತಾರೆ. ನೀವು ಅರ್ಜಿ ಸಲ್ಲಿಸಿದ ತಕ್ಷಣವೇ ಸರ್ಕಾರ ಕೊಡೋದಿಲ್ಲ. ಈ ಎಲ್ಲ ಕಂಡೀಷನ್ಗಳನ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ ಕಡ್ಡಾಯವಾಗಿ. ಫೈನಲಿ ಇವಾಗ ಹಣ ಮಂಜೂರಾಗಿದೆ ಅಂತ ಹೇಳ್ಬಿಟ್ಟು ಇವತ್ತು ತಿಳಿಸಿದ್ದಾರೆ. ಹಣ ಮಂಜೂರಾಗಿದೆ ಅಂದರೆ ಹಣ ಬಿಡುಗಡೆ ಆಗಿದೆ ಅಂತಲೇ. ಇವಾಗ ಎಲ್ಲ ವೆರಿಫಿಕೇಷನು ಮುಗ್ದಿದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾಳೆಯಿಂದ ನೀವು ನಿಮ್ಮ ಖಾತೆಗಳಿಗೆ ಬರೋ ಚಾನ್ಸಸ್ಸು ಇರುತ್ತೆ. ನಾಳೆಯಿಂದನೇ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಈ ತಿಂಗಳಲ್ಲಂತೂ ಖಂಡಿತವಾಗ್ಲೂ ನಿಮಗೆ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಒಂದು ಲಕ್ಷ ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇವಾಗಿನ ಟೈಮಲ್ಲಿ ಹೇಳಬೇಕಂದ್ರೆ ಒಂದು ಲಕ್ಷಕ್ಕೆ ಹತ್ತು ಗ್ರಾಮ್ ಗೋಲ್ಡ್ ಬರುತ್ತೆ ಅಷ್ಟೇ. ಇವಾಗ ಒಂದು ಹೆಣ್ಣು ಮಗುನ ಮದುವೆ ಮಾಡ್ತೀವಿ ಅಂತಂದರೆ ಆ ಒಂದು ಲಕ್ಷ ರೂಪಾಯಿಗೆ ಬರೀ ಹತ್ತು ಗ್ರಾಮ್ ಗೋಲ್ಡ್ ಅಷ್ಟೇ ಬರುತ್ತೆ. ಇವಾಗಿಂದ ಎಲ್ಲ ರೇಟಲ್ಲಿ ಆ ಒಂದು ಲಕ್ಷ ನಿಜವಾಗ್ಲೂ ಏನೇನು ಅಲ್ಲ. ಬಟ್ ಸರ್ಕಾರದಿಂದ ಉಚಿತವಾಗಿ ಕೊಡ್ತಾ ಇರೋದಲ್ವ. ಸೊ ಇದು ಬ ಎಷ್ಟೋ ಬಡವರ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಬಡ ಕುಟುಂಬಗಳು ಒಂದು ಲಕ್ಷದಲ್ಲೇ ಆ ಮಕ್ಕಳನ್ನ ಮದುವೆನೂ ಮಾಡ್ತಾರೆ. ಜೊತೆಗೆ ಗೌರ್ಮೆಂಟ್ ಸೀಟ್ಗಳೇನಾದರೂ ಚೆನ್ನಾಗಿ ಓದ್ತಾ ಇದ್ದಾರೆ ಅಂದರೆ ಗೌರ್ಮೆಂಟ್ ಸೀಟ್ಗಳಲ್ಲಿ ಓದೋದಕ್ಕೆ ಇಷ್ಟು ಅಮೌಂಟು ಖಂಡಿತವಾಗ್ಲೂ ಸಾಕಾಗುತ್ತೆ. ಸೊ ಹೇಗೋ ಬಡವರ ಮಕ್ಕಳಿಗೆ ನಿಜವಾಗ್ಲೂ ಹೆಲ್ಪ್ ಆಗಲಿ ಅಂತಲೇ ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ನಿಜವಾಗ್ಲೂ ಇದರಿಂದ ಹೆಲ್ಪ್ ಆಗ್ತಾ ಇದೆ. ಆಲ್ಮೋಸ್ಟ್ ಇದೇ ತಿಂಗಳಲ್ಲಿ ಹಣ ಬರೋ ಚಾನ್ಸಸ್ಸು ಇದೆ. ಆಲ್ರೆಡಿ ಸರ್ಕಾರದಿಂದ ಹಣ ಬಿಡುಗಡೆಯೂ ಕೂಡ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಮೂವತ್ತ್ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಫಲಾನುಭವಿಗಳಿದ್ದಾರೆ ಭಾಗ್ಯಲಕ್ಷ್ಮಿ ಬಾಂಡ್ ಪಡೆದಿರುವಂಥವ್ರು. ಪ್ರತಿ ತಿಂಗಳು ಕೂಡ ಮೆಚುರಿಟಿ ಆಗ್ತಾನೆ ಇದೆ, ಬರ್ತಾನೆ ಇದೆ. ಯಾಕಂದರೆ ಯಾವಾಗ ಜಾರಿಗೆ ಆಯ್ತಲ್ವ, ಎರಡು ಸಾವಿರದ ಆರರಲ್ಲಿ ಒಂದು ಯೋಜನೆ ಜಾರಿಗೆ ತಂತಲ್ವ, ಅವಾಗ ಎರಡು ಸಾವಿರದ ಆರರಲ್ಲಿ ಜಾರಿಗೆ ತಂದಿರೋದು. ಆ ತಿಂಗಳು, ಮುಂದಿನ ತಿಂಗಳು, ಆಚೆ ತಿಂಗಳು ಹಾಗೆ ಅಪ್ಲಿಕೇಶನ್ ಹಾಕಿರ್ತಾರಲ್ವ, ಸೊ ಅವ್ರದ್ದೆಲ್ಲ ತಿಂಗಳ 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 ಪ್ರತಿ ತಿಂಗಳು ಕೂಡ ಒಂದಿಷ್ಟಿಷ್ಟು ಭಾಗ್ಯಲಕ್ಷ್ಮಿ ಬಾಂಡ್ಗಳು ಮೆಚುರಿಟಿಗೆ ಬರ್ತಾ ಇದೆ. ಸೊ ಅವರೆಲ್ಲರೂ ಕೂಡ ಹಾಗೇನೆ ಅರ್ಜಿನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ ಮೆಚುರಿಟಿಗೆ. ಇವಾಗ ಯಾರೆಲ್ಲ ಇದುವರೆಗೂ ಅರ್ಜಿನ ಸಲ್ಲಿಸಿದ್ದಾರೆ ಅವ್ರದ್ದು ಆಲ್ರೆಡಿ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ. ಈ ತಿಂಗಳ ಹಣನೂ ಕೂಡ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇನ್ನೂ ತುಂಬ ಇನ್ಫಾರ್ಮೇಷನ್ ಬೇಕು ಅಂದರೆ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋದರೆ ಅವರು ಕೂಡ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾರೆ. ನಿಜವಾಗ್ಲೂ ಫೈನಲಿ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈ ತಿಂಗಳಲ್ಲೇ ನೀವು ಹಣನ ಪಡೆಯೋ ಚಾನ್ಸಸ್ಸು ಕೂಡ ಇದೆ. ವೆಯ್ಟ್ ಮಾಡೋಣ, ಬಿಡುಗಡೆ ಆಗಿದ್ದಿನ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. Thank you.